ಬನ್ನಿ, ಏ- ಏನಿದೆ ಒಳಗಡೆ ಅಂತ ಚೆಕ್ ಮಾಡೋಣ. ನೋಡಿ ಸ್ನೇಹಿತರೆ, ಗುಹೆ. ನಮ್ಮ ಇತಿಹಾಸ ಅಧ್ಯಾಪಕರು ಹೋಗ್ತಾ ಇದ್ದಾರೆ. ಸ್ನೇಹಿತರೆ ನೋಡಿ, ಸಿದ್ದಗಂಗಾ ಮಠದ ಹಿಂದೆ ಸುಮಾರು ಏಳ್ನೂರು ಮೀಟರ್ ಹಿಂಭಾಗದಲ್ಲಿ ಪೂರ್ವ ಇತಿಹಾಸದ ಗುಹೆಗಳಿದಾವೆ. ಅಂದ್ರೆ ಆಗಿನ ಕಾಲದ ಋಷಿ ಮುನಿಗಳು ತಪಸ್ಸನ್ನ ಮಾಡ್ತಾ ಇದ್ದಂತಹ ಗುಹೆಗಳು. ಬನ್ನಿ ಹೋಗಿ ನೋಡೋಣ, ಗುಹೆಗಳೊಳಗೆ ಏನಿದೆ, ಈಗ ಏನಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಸುಮಾರು ಜನ ಈ ಒಂದು ಗುಹೆಗಳನ್ನ ನೋಡಿರೋದಿಲ್ಲ. ಬರ್ತಾರೆ, ಸಿದ್ದಗಂಗಾ ಮಠ ನೋಡ್ಕೊಂಡು ಸಿದ್ದೇಶ್ವರ ದೇವಸ್ಥಾನ ನೋಡ್ಕೊಂಡು ಹೋಗ್ತಾರೆ. ಆದ್ರೆ ಈ ಒಂದು ಸಿದ್ಧಗಂಗಾ ಗುಹೆಗಳಿಗೆ, ಸಿದ್ಧಗಂಗಾ ಮಠದ ಹಿಂದೆ ಇರುವಂತಹ ಗುಹೆಗಳಿಗೆ ಬಂದಿರೋದಿಲ್ಲ. ಬನ್ನಿ, ನಾನು ನಿಮ್ಗೆ ಇವತ್ತು ಈ ಗುಹೆಯನ್ನ ತೋರಿಸ್ತೀನಿ. ಇದೇ ಒಂದು ಗವಿ, ಗವಿ ಸಿದ್ದೇಶ್ವರರು ಧ್ಯಾನ ಮಾಡ್ತಾ ಇದ್ದಂತಹ ಒಂದು ಗುಹೆ. ಬನ್ನಿ, ಇದ್ರ ಒಳಗಡೆ ತೋರಿಸ್ತೀನಿ. ಇಲ್ಲಿ ಡೋರು ಲಾಕ್ ಆಗಿದೆ, ಆದ್ರೂ ತೋರಿಸ್ತೀನಿ ಬನ್ನಿ. ಹಂಗೆ. ನೋಡಿ ಸ್ನೇಹಿತರೆ, ನಮ್ಗಲ್ಲಿ ಕಾಣ್ತಿದೆಯಲ್ಲ, ಅದು ಇನ್ನೂ ಒಳಗಡೆ ಹೋಗುತ್ತೆ. ಮತ್ತೆ ಎಡಭಾಗದಲ್ಲಿ ಸಹ ಒಂದು ಗವಿ ಇದೆ, ಮತ್ತೆ ಬಲಭಾಗದಲ್ಲೂ ಸಹ ಒಂದು ಗವಿ ಇದೆ. ಡೋರ್ ಲಾಕ್ ಆಗಿರೋದ್ರಿಂದ ನಿಮ್ಗೆ ತೋರ್ಸಕ್ ಆಗ್ತಿಲ್ಲ. ಒಂದು ದೊಡ್ಡ ಬಂಡೆ, ಬಂಡೆಯೊಳಗಿರುವಂತಹ ಗುಹೆ ಇದು. ಸಿದ್ದೇಶ್ವರರು ಧ್ಯಾನ ಮಾಡ್ತಾ ಇದ್ದಂತಹ ಗುಹೆ ಇದು. ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾದಂತಹ ಬಂಡೆ. ಈ ಬಂಡೆ ಒಳಗಡೆ ಇರುವಂತಹ ಒಂದು ಗುಹೆ. ಇಲ್ಲಿ ಆಕ್ಚುಲಿ ಮೂರ್ ಗುಹೆಗಳಿದ್ದಾವೆ. ಸೊ ಸಿದ್ದೇಶ್ವರರು ಧ್ಯಾನ ಮಾಡ್ತಾ ಇದ್ದಂತಹ ಗುಹೆ ಇಲ್ಲಿದೆ. ಈ ಗುಹೆಗಳೆಲ್ಲ ಪೂರ್ವ ಇತಿಹಾಸದ ಕಾಲದಲ್ಲಿ ನಾವು ನೋಡ್ಬೋದು. ಆದಿಮಾನವರು ವಾಸ ಮಾಡ್ತಾ ಇದ್ದಂತಹ ಗುಹೆಗಳು ಸಹ ಆಗಿರ್ತವೆ. ತದನಂತರ ಕಾಲ ಬದಲಾವಣೆ ಆದಂತಹ ಋಷಿ ಮುನಿಗಳು ಧ್ಯಾನಕ್ಕಾಗಿ ಏಕಾಂತ ಸ್ಥಳವನ್ನು ಹುಡುಕ್ತಾ ಇದ್ದಾಗ ಈಗ ಒಂದು ಗುಹೆಗಳು ಸಿಕ್ಕಿ ಇಲ್ಲಿ ಧ್ಯಾನ ಮಾಡಿ ಒಂದು ಶಕ್ತಿ ಕೇಂದ್ರಗಳಾಗಿ ಇಲ್ಲಿ ಮಾರ್ಪಾಡು ಮಾಡಿರ್ತಾರೆ. ನೋಡಿ, ಈ ಗುಹೆಯಲ್ಲಿ ಒಂದು ಮುಂಗುಸಿ ಓಡ್ತಾ ಇದೆ, ನಮ್ಮನ್ನು ನೋಡ್ಕೊಂಡೇ ಹೋಗ್ತಾ ಇದೆ. ಸೊ ಪೂರ್ವ ಇತಿಹಾಸ ಅಲ್ಲ. ಆ, ನೋಡಿ ಸ್ನೇಹಿತರೆ, ಇದು ಒಂದು ಸಹ ಒಂದು ಗುಹೆ. ಈ ಒಳಗಡೆ ಹಿಂಗೆ ಹೋಗ್ಬೋದು. ಸೊ ನೋಡಿ, ಇದೆಲ್ಲ ಪೂರ್ವ ಇತಿಹಾಸದ ಒಂದು ಗುಹೆಗಳು.
ಸ್ನೇಹಿತರೆ ನೋಡಿ, ಈ ಒಂದು ಗುಹಾಂತರ ದೇವಾಲಯ ಅಥವಾ ಗುಹೆಯಲ್ಲಿ ನಮಗೆ ಶಾಸನಗಳು ಸಹ ಸಿಗುತ್ತೆ, ವೀರಗಲ್ಲುಗಳು ಸಹ ಸಿಗುತ್ತೆ. ನೋಡಿ, ಆ ಒಂದು ವೀರ ಮಾಸ್ತಿಗಳಿರ್ಬೋದು, ಆ ಒಂದು ಕೆತ್ತನೆ. ಮತ್ತೆ ನೋಡಿ ಇಲ್ಲಿ ಒಂದು ಅಕ್ಷರಗಳ ಕೆತ್ತನೆ ಇದೆ. ಬಹುಶಃ ತಮಿಳು ಅಕ್ಷರಗಳು, ಹಳೆಗನ್ನಡದ ಹಳೆ ತಮಿಳು ಅಕ್ಷರಗಳು ಇರ್ಬೋದು ಓದೋದ್ರೆ. ಮತ್ತೆ ಅಷ್ಟೇ ಅಲ್ಲದೆ ಇಲ್ಲಿ ವೀರಭದ್ರ ಸ್ವಾಮಿಯ ಒಂದು ಕೆತ್ತನೆ ಇದೆ. ಇದು ಯಾವಾಗ ಗುಹಾಂತರ ದೇವಾಲಯ ಆಯ್ತು ಆಗ ವೀರಭದ್ರ ಸ್ವಾಮಿಯ ಒಂದು ಕೆತ್ತನೆಯನ್ನ ಇಲ್ಲಿ ಮಾಡಿದ್ದಾರೆ.
ಸಿದ್ಧಗಂಗೆ ಬೆಟ್ಟ ಡೈರೆಕ್ಷನ್ಸ್ ಆರೂವರೆ ಕ್ಲೋಸ್ ಟೆಂಪಲ್.
ನೋಡಿ, ಅಷ್ಟೊತ್ತಿಗೆ ಹೋಗ್ಬಿಡೋಣ. ಅಷ್ಟೊತ್ತು ಗುಹೆಗೆ ಹೋಗುವಂತ ಒಂದು ದಾರಿ ಇದೆ, ಗುಹೆ ಇದೆ, ಫುಲ್ ಕಟ್ಟಿದೆ. ಒಳಗಡೆ ಹೋಗೋಣ ಬನ್ನಿ, ಏನಿದೆ ಒಳಗಡೆ ಅಂತ ಚೆಕ್ ಮಾಡೋಣ. ನೋಡ್ಕೊಂಡು ಹೋಗಿ ಸರ್.
ಟಾರ್ಚ್ ಆನ್ ಮಾಡಿದ್ದೀನಿ, ಬನ್ನಿ.
ಇರಿ ಇರಿ. ನೋಡಿ ಸ್ನೇಹಿತರೆ, ಗುಹೆ. ನಮ್ಮ ಇತಿಹಾಸ ಅಧ್ಯಾಪಕರು ಹೋಗ್ತಾ ಇದ್ದಾರೆ. ಫುಲ್ ಆನ್ ಮಾಡಿ ಟಾರ್ಚ್. ಹಾವು ಪೊರಗಿರ ಇದಂಗ ಐತ್ ನೋಡಿ ಮುಂದೆ, ಬೇರೆ ಅದು. ನೋಡಿ ಗುಹೆ, ಈ ಗುಹೆ ಸುಮಾರು ಜನಕ್ಕೆ ಈ ಒಂದು ಗುಹೆ ಗೊತ್ತಿಲ್ಲ ಅಷ್ಟೇ. ನೋಡಿ, ಈ ಗುಹೆ ಇಲ್ಲಿವರೆಗೂ ಬರ್ಬೋದು, ಇನ್ನು ಇನ್ನೂ ಒಳಗೆ ಹೋಗುತ್ತೆ. ಆದ್ರೆ ಈಗ ಸದ್ಯಕ್ಕ ಇಷ್ಟೇ ಸಕ್ಸಾಕ್ ಬನ್ನಿ ಸರ್, ಜಾಸ್ತಿ ಒಳಗೆ ಹೋಗೋದ್ ಬೇಡ. ಹುಡಾಗ್ಲಿದ್ದು ತಿನ್ಕೊಂಬಿಟ್ಟ ಬನ್ನಿ ಸರ್, ಆಮೇಲೆ ನಿಮ್ಮನ್ನ ವಿಶೇಷ ಇದ್ದೀರಾ ಆಮೇಲೆ. ಸ್ನೇಹಿತರೆ, ಈ ಬೃಹದಾಕಾರದ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಗುಹೆಗಳನ್ನ ಸೊ ಸಿದ್ದಗಂಗಾ ಮಠಕ್ಕೆ ಭೇಟಿ ಕೊಡುವಂತಹ ಪ್ರತಿಯೊಬ್ಬ ಭಕ್ತರು ಸಹ ಇಲ್ಲಿಗೂ ಬನ್ನಿ, ಗವಿ ಸಿದ್ದೇಶ್ವರರ ತಪಸ್ಸು ಮಾಡಿದಂತಹ ಜಾಗ, ಪುಣ್ಯ ಜಾಗವನ್ನ ನೀವು ನೋಡಿ ಹರಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.